ಆದಿ ಪರಮೇಶ್ವರಿ ನಿನ್ನ ಪಾದಕ. ತಾಯಿ ಬನಶಂಕರಿಯಲ್ಲಿ ಚೌಡೇಶ್ವರಿಯಲ್ಲಿ ಪೊಡಮಟ್ಟು. ಇವತ್ತಿನ ಈ ಒಂದು ಪಾದಯಾತ್ರೆಯ ಒಂದು ಸಂದರ್ಭದಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ಸದ್ಭಕ್ತರೇ ಹಾಗೂ ದಾನಿಗಳೇ, 6ನೇ ವರ್ಷದ ಒಂದು ಪಾದಯಾತ್ರೆಯ ಬಹಳ ವಿಶೇಷವಾಗಿ ಮಾಡಬೇಕು ಅನ್ನುವಂಥ ಒಂದು ಸಂದರ್ಭದಲ್ಲಿ ನಮ್ಮ ರವೀಂದ್ರ ಪಾಟೀಲ್ ಅವರು ಇದೊಂದು ಇತಿಹಾಸವಾಗಿ ಉಳ್ಕೊಳ್ಬೇಕು ಅನ್ನುವಂಥ ಒಂದು ನಿಟ್ಟಿನೊಳಗೆ ಈ ಒಂದು ಪಾದಯಾತ್ರೆ ಹಿಂದಿನ ಕಾಲದಲ್ಲಿ ನಾವು ತಾಮ್ರಪಟ್ಟ ಅಂತ ಹೇಳಿ ನಮ್ಮ ಅಧ್ಯಕ್ಷರೆಲ್ಲ ಹೇಳಿದರು. ತಾಮ್ರಪಟ್ಟದಲ್ಲಿ ಆಗಿನ ಕಾಲದಲ್ಲಿತ್ತು. ಆಮೇಲೆ ತಾಮ್ರಪಟ್ಟ ಹೋಗಿ ಇದು ಬಂತು, ಭೋಜಪತ್ರ. ಭೋಜಪತ್ರ ಹೋದ್ವಿ, ಕಾಗದ ಬಂತು. ಕಾಗದ ಬಂದ ಮೇಲೆ ಈಗ ಪೇಪರ್ ಬಂದಿದೆ. ಪೇಪರ್ ಆದ್ಮೇಲೆ ಈಗ ಎಲ್ಲರ ಕೈಲಿ ಮೊಬೈಲ್ ಇದಾವೆಲ್ಲ. ಅದು ಶಾಶ್ವತವಾಗಿರಲ್ಲ. ಮೊಬೈಲ್ ಒಂದ್ಸಲ ಹ್ಯಾಂಗ್ ಆಯ್ತು ಅಂದ್ರೆ ಎಲ್ಲ ಅಳಸೋಗ್ಬಿಡ್ತವೆ. ಅದಕ್ಕೆ ಶಾಶ್ವತವಾಗಿ ಹಳೇ ಕಾಲದ್ದು ಓಲ್ಡ್ is gold ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ರವೀಂದ್ರ ಪಾಟೀಲ್ ಅವರು ಇತಿಹಾಸವನ್ನ, ಸಮಾಜದ ಇತಿಹಾಸವನ್ನ ಶಾಶ್ವತವಾಗಿ ಉಳಿಬೇಕು ಅನ್ನುವಂತ ಉದ್ದೇಶದಿಂದ ಈ ಒಂದು ತಾಮ್ರದಲ್ಲಿ ಇವತ್ತು ನವೀಕರಣವಾದಂತ ಸಮಾಜದಲ್ಲಿ ಇವತ್ತು ಅದನ್ನ ಪರಿಚಯ ಮಾಡ್ಬೇಕು ಅನ್ನೋಂಥ ಉದ್ದೇಶದಿಂದ ಶಾಶ್ವತವಾಗಿ ಇರ್ಬೇಕಂತ ಹೇಳಿ ಇವತ್ತು ಅದನ್ನ ಈ ಒಂದು ಮಠಕ್ಕೆ ಮತ್ತು ಬಾದಾಮಿಗೆ ಎರಡನ್ನ ಮಾಡಿಕೊಟ್ಟಿದ್ದಾರೆ ಅವರು. ಅಲ್ರಿ, ಇಲ್ಲಿ ಒಂದರ. ಹಾಗಾಗಿ ಇದು ಸಮಾಜಕ್ಕೆ ಯಾವತ್ತಿಗೂ ಒಂದು ನಿರಂತರವಾಗಿರ್ತಕ್ಕಂಥ ಇತಿಹಾಸ ಇರಬೇಕು ಅನ್ನುವಂಥದ್ದು. ನಾವು ಹೇಳ್ತೀವಿ ಜನರೇಷನ್ ಮುಂದೆ ಹೋಗ್ತಾ ಇರುತ್ತೆ, ಹಳೆ ಜನರೇಷನ್ ಹೋಗಿ ಹೊಸ ಜನರೇಷನ್ ಬಂದಾಗ ಇತಿಹಾಸ ಅನ್ನುವಂಥದ್ದು ಮರೆತು ಹೋಗುತ್ತೆ. ಈ ದಶೆ ಒಳಗೆ ಅದು ಮರಿಬಾರ್ದು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಅನ್ಕೊಂಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ಕಲಬುರಗಿ ಅವ್ರು ಹೇಳಿದಾಗ ಈ ಒಂದು ಪಾದಯಾತ್ರೆ ಒಳಗೆ ಇವತ್ತಿನ ಕಾಲದಲ್ಲಿಗೆ ಮೊದಲು ಮನುಷ್ಯ ಒಂದೊಂದು ಕ್ವಿಂಟಲ್ ಹೊತ್ಕೊಳ್ತಿದ್ದ, ಆಮೇಲೆ 50 ಕೆಜಿ ಹೊತ್ಕೊಂತು, 50 ಹೋಗಿ ಈಗ 20 ಕೆಜಿ ಬಂದಿದೆ, 20 ಕೆಜಿಗೆ 10 ಕೆಜಿ ಹೊತ್ಕೊಳ್ಳಂತ ಒಂದು ಪರಿಸ್ಥಿತಿ ಜನರೇಷನ್ ಅಲ್ಲಿ ಇರತಕ್ಕಂಥ ಶಕ್ತಿ ಕಮ್ಮಿ ಆಗ್ತಾ ಇದೆ. ಇಂಥ ಸಂದರ್ಭದೊಳಗೆ ಪಲ್ಲಕ್ಕಿ ತುಂಬಾ ಭಾರ ಆಗಿತ್ತು. ಅದಕ್ಕಾಗಿ ಅದನ್ನು ಕಮ್ಮಿ ಮಾಡಬೇಕು ಅನ್ನುವಂಥ ಉದ್ದೇಶ ಈ ಒಂದು ನಮ್ಮ ಆಡಳಿತ ಮಂಡಳಿ ಒಳಗೆ ಇದ್ದಂತ ಸಂದರ್ಭದೊಳಗೆ ನಮ್ಮ ಹೊಸಪೇಟೆಯ ಹಿರಿಯರಾದಂತ ಗಣಪತಿ ಕೊಳಗದವರು ಇವತ್ತು ಸಂಕ್ಷಿಪ್ತವಾಗಿ ಬಹಳ ಹಗರಾದಂತ ಒಂದು ಪಲ್ಲಕ್ಕಿಯನ್ನು ಸಹ ಇವತ್ತು ಮಾಡಿಕೊಟ್ಟಿದ್ದಾರೆ. ಅದಕ್ಕೂ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಹಾಗಾಗಿ ಇವತ್ತು ಇನ್ನೊಂದು ಇತಿಹಾಸ ನಮ್ಮ ಭಾರತದಲ್ಲೇ, ಯಾಕೆ ಅಂತ ಹೇಳಿದ್ರೆ ನಿನ್ನೆ ಒಂದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಉತ್ತರ ಪ್ರದೇಶದಲ್ಲಿ ಏನ್ ವಿಶೇಷ ಅಂತ ಕೇಳಿದ್ರು, ಮನುಷ್ಯನಿಗೆ ಎರಡು ಬಹಳ ಮುಖ್ಯ ಅಂತ ಹೇಳಿದ್ವಿ, ಒಂದು ಅನ್ನದಾನ, ಇನ್ನೊಂದು ವಸ್ತ್ರದಾನ ಅಂತ ಹೇಳ್ಬಿಟ್ಟು. ಅವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಿದ್ದಿಲ್ಲ, ಇದು ವಸ್ತ್ರದಾನ ಮಾಡೋದಾ ಅಂತ ಕೇಳಿದ್ರು. ನಾವು ಒಂದೊತ್ತು ಊಟ ಇಲ್ಲ ಅಂದ್ರೆ ಪರವಾಗಿಲ್ಲ, ವಸ್ತ್ರ ಇರ್ಲಿ ಕಾಗದಲ್ಲಿ ಮೈ ಮೇಲೆ ಅನ್ನುವಂತ ಹೇಳಿದಾಗ ಅಲ್ಲಿರ್ತಕ್ಕಂಥವ್ರಿಗೆ ಆಶ್ಚರ್ಯ ಆಯ್ತಲ್ಲ. ಇಂಥ ಸಂದರ್ಭದೊಳಗೆ ನೀವೇನು ಯಾಕೆ ಇದು ವಸ್ತ್ರ ಕೊಡ್ತೀರಿ ಅಂತ ಒಂದು ಮಾತನ್ನು ಹೇಳಿದ್ರು. ಭಗವಾನಿಗೆ ಬಂದು ನಾವೆಲ್ಲ 12 ಹುಣ್ಣಿಮೆ ಒಳಗೆ ನೂಲು ಹುಣ್ಣಿಮೆ ಅನ್ನುವಂಥದ್ದು ಒಂದು ಶ್ರೇಷ್ಠವಾದಂಥ ಹುಣ್ಣಿಮೆ ಆಗಿನ ಕಾಲದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಇದೆ ಅನ್ನುವಂಥದ್ದನ್ನ ಅದು ಎತ್ತಿ ಹೇಳಿದಾಗ ಬಹಳ ಆಶ್ಚರ್ಯ ಆಯ್ತು ಬಹಳಷ್ಟು ಜನಕ್ಕೆ. ಇಂಥ ಒಂದು ಸಂದರ್ಭದೊಳಗೆ ಶ್ರೀರಾಮನ ಮಂದಿರ ಎಷ್ಟೋ ವರ್ಷದಿಂದ ಕಟ್ಟಬೇಕು ಅಂತ ಹೇಳಿ ಇಂಥ ಸಂದರ್ಭದೊಳಗೆ ಮೊಟ್ಟ ಮೊದಲು ನಮ್ಮ ಒಂದು ವಸ್ತ್ರ ಅಲ್ಲಿ ಸೇರಿದೆ ಅಂದ್ರೆ ಅದು ನಮ್ಮ ಹೆಮ್ಮೆ ಅನ್ನುವಂಥದ್ದನ್ನು ಹೇಳ್ತೀವಲ್ಲ.
ಹಾಗಾಗಿ ಅದನ್ನ ಒಂದು ಮಾಡುವಂತ ಪದ್ಧತಿ. ಯಾಕೆ ಅಂತ ಹೇಳಿದ್ರೆ ಒಂದು ಹೆಸರು ಹೇಳ್ತಾರೆ, ದೋದ್ ಹಾಗೆ ಶ್ರೀರಾಮ್ ಕೇಲಿಗೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ನೇಕಾರರು ಅನ್ನುವಂಥದ್ದನ್ನ ಅಳಿಸಿ ಹೋಗಬಾರ್ದು ಇತಿಹಾಸ ಅನ್ನುವಂಥದ್ದನ್ನ ಇವತ್ತಿನ ಮಗ್ಗಗಳು ಏರ್ ಜಟ್ಲು ಎಲ್ಲ ಬಂದಂತ ಸಂದರ್ಭಗಳಿಗೆ ಹಳೆಯ ಪರಂಪರೆ ಉಳಿಸ್ಬೇಕಂತೇಳಿ ಈ ನಮ್ಮ ಪೂನಾದಲ್ಲಿ ಬರುವಂತ ಆ ಹೆರಿಟೇಜ್ ಚಾರಿಟಬಲ್ ಟ್ರಸ್ಟ್ನವರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅಲ್ಲಿ ಪೂನಾದ ಪಕ್ಕದಲ್ಲಿ ನಮ್ದು ಈ ಶಿರ್ಡಿ ಪಕ್ಕದಲ್ಲಿ ಯವಲ ಅಂತ ಇತ್ತು, ಆ ಗ್ರಾಮದವರೆಲ್ಲ ಸೇರಿ ಪ್ರತಿಯೊಬ್ಬರು ಸಹ ಆ ರಾಮನಿಗೆ ನಮ್ಮ ದಾರ ಇರಬೇಕು, ದೋ ಧಾಕೆಯಲ್ಲಿಯೇ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಆ ಎರಡು ನಮ್ಮ ಗೊತ್ತಿಲ್ಲದಂತವರು ಸಹ ಅಲ್ಲಿ ಬಂದು ನೇಯ್ಬೇಕು ಅನ್ನುವಂಥದ್ದು. ಸ್ಕೂಲ್ ಮಕ್ಕಳು ಬಂದ್ರು, ಸ್ಕೂಲ್ ಮಕ್ಕಳ ಜೊತೆಗೆ ವೃದ್ಧರು, ಹಿರಿಯರು, ಆಫೀಸರು, ಪೊಲೀಸರು ಪ್ರತಿಯೊಬ್ಬರು ಸಹ ಬಂದು ಆ ಒಂದು ನೇಯ್ಗೆ ಅನ್ನುವಂಥದ್ದು ಪರಂಪರೆ ಉಳಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅದು ಕಾರ್ಯಕ್ರಮ ಹಮ್ಮಿಕೊಂಡ ಸಂದರ್ಭದಲ್ಲಿ ಸುಮಾರು 108 ಕಲರ್ಲ್ಲಿ ಅವ್ರು ಮಾಡಿದ್ದಾರೆ, ಒಂದಲ್ಲ ಎರಡಲ್ಲ. ಅದನ್ನು ಒಂದು ಮಾತ್ರ ಸ್ಯಾಂಪಲ್ ತೋರಿಸಿ ಅವತ್ತು, ಯಾಕೆಂದ್ರೆ CM ಕೊಡ್ಬೇಕಾದ್ರೆ ಎಲ್ಲವೂ ತೋರಿಸ್ಲಿಕ್ಕೆ ಆಗಲ್ಲ, ಹಾಗಾಗಿ ಒಂದನ್ನು ಮಾತ್ರ ಕೊಟ್ಟರು. ಅಂತ ಸಂದರ್ಭದೊಳಗೆ ಆ ಶ್ರೀರಾಮ ದೇವಸ್ಥಾನದ ಆಡಳಿತ ಮಂಡಳಿಯ ಕೋಶಾಧಿಕಾರಿಯಾದಂತ ಸ್ವಾಮಿ ಗೋವಿಂದ ಗಿರಿ ಒಂದು ಅವ್ರ ಪಕ್ಕದಲ್ಲಿದ್ದರು, ನನ್ನ ಪಕ್ಕದಲ್ಲಿ. ಆಮೇಲೆ CM ಇದ್ರು, ಪಕ್ಕದಲ್ಲಿ ಬಂದು ಸುರೇಶ್ ಬಾ ಅಂತ ಹೇಳ್ಬಿಟ್ಟು ಅವರು ಈ ರಾಷ್ಟ್ರೀಯ ಸೇವಾ ಸಂಘದ ಮಹಾಪ್ರಧಾನ ಕಾರ್ಯದರ್ಶಿ ಆಗಿದ್ರು ಮತ್ತು ಆ ದೇವಸ್ಥಾನದ ಮಾರ್ಗದರ್ಶಕರು ಅವರು ಸಹ ಇದ್ದಂತ ಸಂದರ್ಭದೊಳಗೆ ಆ ನಿನ್ನೆ ಮೊನ್ನೆ ದಿವಸ ಅದನ್ನ ಅರ್ಪಣೆ ಮಾಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಶ್ರೀರಾಮ ಸ್ತಂಭ ಆದ ಮೇಲೆ ಮೊದಲು ಬೇಕಾದಂಥದ್ದು ನಾವು ವಸ್ತ್ರ.
ಆಯು ಗಾಯತ್ರಿ ಮಾತೆಗೆ ನಮಸ್ಕರಿಸುತ್ತಾ, ದಯಾನಂದಪುರಿ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಹುಬ್ಬಳ್ಳಿಯವರಾದ ಶ್ರೀ ರವೀಂದ್ರ ಪಾಟೀಲ್ ಅವರು ತಾಮ್ರಪಟದಲ್ಲಿ 4-6 ಸೈಜಿನಲ್ಲಿ ಈಗಾಗಲೇ ಅನಾವರಣಗೊಂಡಂತಹ ತಾಮ್ರಪಟವನ್ನ ಅದರ ವಿಷಯ ಏನೈತೆ ಅನ್ನೋದನ್ನ ತಾಮ್ರಪಟವನ್ನ ಏನೈತೆ ಅನ್ನುವಂಥ ವಿಷಯವನ್ನ ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಮಾತೆ ಶ್ರೀ ಬಾದಾಮಿ ಬನಶಂಕರಿ ದೇವಿಗೆ ಪೀತಾಂಬರ ಸಮರ್ಪಣೆಯ ಸಂಕ್ಷಿಪ್ತ ಇತಿಹಾಸ. ಪರಮೇಶ್ವರನ ಪಾಲನೇತ್ರದಿಂದ ಉದ್ಭವಿಸಲ್ಪಟ್ಟ ಶ್ರೀ ದೇವಲ ಮಹರ್ಷಿಯ ಈಶ್ವರನ ಇಚ್ಛೆಯಂತೆ ದೇವಮಾನವ ಕುಲಕೋಟಿಗೆ ಮಾನ ಕಾಪಾಡುವ ಸಲುವಾಗಿ ಅವತಾರವೆತ್ತಿದ ದೇವಲ ಮಹರ್ಷಿಗಳು. ತ್ರಿಮೂರ್ತಿಗಳ ವಿವಾಹ ಕಾಲಕ್ಕೆ ಎಲ್ಲರೂ ವಸ್ತ್ರಹೀನರಾಗಿದ್ದರು. ಈಗ ಶಿವನು ತನ್ನಲ್ಲಿರುವ ಯೋಗ ಜ್ಞಾನ ಚಕ್ಷುರರಿಂದ ದೇವಲ ಮಹರ್ಷಿಯನ್ನು ಪ್ರಕಟಪಡಿಸುವರು. ದೇವನ ಅಂಗದಿಂದ ಪ್ರಕಟಗೊಂಡ ಕಾರಣ ಅವನಿಗೆ ದೇವಲ ಎನ್ನುವ ನಾಮಾಂಕಿತ ಹೊಂದಿದನು. ದೇವಲನು ಉದ್ಭವವಾದಾಗ ಕೊರಳ ಮೇಲೆ ಯಜ್ಞೋಪವೀತ ಧರಿಸಿದ್ದರು. ತಂದೆಯ ಆಜ್ಞೆಯಂತೆ ಎಲ್ಲ ನೇಯ್ಗೆಯ ಸಲಕರಣೆಗಳನ್ನು ಹೊಂದಿಸಿ ಮೊಟ್ಟ ಮೊದಲಿಗೆ ತಾಯಿಯ ಋಣವನ್ನು ತೀರಿಸಬೇಕೆನ್ನುವ ಮಹದಾಸೆಯಿಂದ ಮಹದಾಸೆಯಿಂದ ಮೊಟ್ಟ ಮೊದಲನೆಯ ನೇಯ್ದ ಪೀತಾಂಬರವನ್ನ ಶ್ರೀ ಬನಶಂಕರಿಯ ಸ್ವರೂಪಳಾದ ಪಾರ್ವತಿ ದೇವಿಗೆ ನೀಡಿದರು. ಈ ಕಾರ್ಯವನ್ನು ಭಾರತ ದೇಶದಲ್ಲಿ ಅಲ್ಲದೆ ವಿಶ್ವದಲ್ಲಿ ಎಲ್ಲಿಯೂ ನೆಲೆಸಿರುವ ದೇವಾಂಗರ ಪೀತಾಂಬರ ಅರ್ಪಿಸುವ ಪದ್ಧತಿ ನಡೆದುಕೊಂಡು ಇಂದಿನವರೆಗೂ ಬಂದಿರುವುದು ಶ್ಲಾಘನೀಯ. ದೇವಾಂಗ ಕುಲ ಬಾಂಧವರು ಪ್ರಾಚೀನ ಕಾಲದಿಂದಲೂ ಬನಶಂಕರಿಯ ಆರಾಧಕರು. ದಿನಾಂಕ 25/8/1910ರಂದು ಗುರುವಾರ ಜರುಗಿದ 5ನೇ ದೇವಾಂಗ ಮಹಾಸಮ್ಮೇಳನದಲ್ಲಿ ಭಾಗಿಯಾದ ಧರ್ಮವೀರ ದಿವಂಗತ ಸೊಳಮನಗೌಡರು ಭಗವಂತಗೌಡರು ಪಾಟೀಲ್ ಗೋಳಗುಡ್ಡ ಬದಾಮಿ ಹಾಗೂ ದಾನವೀರ ಶಂಕರಪ್ಪ ಬಸಪ್ಪ ಸಕ್ರಿ ಮತ್ತು ಉರುವಕೊಂಡರಾವ್ ಬಹದ್ದೂರ್ ಹಂಪಯ್ಯನವರು ಹಾಗೂ ಶ್ರೇಷ್ಠ ತೇಜಪ್ಪ ಬಸಪ್ಪ ಹುಬ್ಬಳ್ಳಿಯವರು ಪದ್ಧತಿಯನ್ನು ಮುಂದುವರಿಸಿದರು. ಅದೇ ಪರಂಪರೆಯನ್ನು ಅವರು ನಮ್ಮ ಕುಲಕಸಬಾದ ನೇಕಾರಿಕೆಗೆ ದೊಡ್ಡ ಹಬ್ಬವಾದ ನೂಲು ಹುಣ್ಣಿಮೆಯ ದಿವಸ ಅರ್ಪಿಸುವ ಸಂಪ್ರದಾಯವಿರುವುದು ತಿಳಿದು ಬರುವುದು. ಮುಂದೆ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳವರ ಪಟ್ಟಾಭಿಷೇಕದ ನಂತರ ಸಮಾಜದ ಹಿರಿಯರು ಭಕ್ತರು ಸಭೆ ನಡೆಸಿ ಹೊಸ ರೂಪ ರೇಷೆಗಳೊಂದಿಗೆ ಪ್ರಾರಂಭಿಸಲು ನಿರ್ಧರಿಸಲಾಯಿತು. ಈ ಸಭೆಯು ಶ್ರೀಗಳ ನೇತೃತ್ವದಲ್ಲಿ 2019ರಲ್ಲಿ ಜರುಗಿತು. ಅಂದಿನಿಂದ ಇಲ್ಲಿಯವರೆಗೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದ ಮತ್ತು ನಮ್ಮ ಸಮಾಜದ ಮೂಲಪೀಠ ಹಂಪಿ ಹೇಮಕೂಟ ಗಾಯತ್ರಿ ಪೀಠದಿಂದ ಸರ್ವಾಲಂಕಾರವಾದ ಪಲ್ಲಕ್ಕಿಯಲ್ಲಿ ಶುಚಿರ್ಭೂತರಾಗಿ ನೇಯ್ದ ಪೀತಾಂಬರವನ್ನಿಟ್ಟು ಹಂಪಿಯಿಂದ ಚಾಲುಕ್ಯರ ರಾಜಧಾನಿಯಾದ ಬದಾಮಿ ಬನಶಂಕರಿಗೆ ಪಾದಯಾತ್ರೆಯ ಮುಖಾಂತರ ಬರುವ ಪರಿವಾರವನ್ನು ಪ್ರಾರಂಭಿಸಿದರು. ಒಂದು ವಿಶೇಷತೆ ಏನೆಂದರೆ, ಈ ಪಾದಯಾತ್ರೆಯಲ್ಲಿ ದೇವಾಂಗದವರಲ್ಲದೆ ಅನೇಕ ಕೋಮಿನ ಭಕ್ತರು ಭಾಗವಹಿಸಿರುವುದು ಶ್ಲಾಘನೀಯ ಮತ್ತು ನಮಗೆ ನಮ್ಮ ಪೀಠಕ್ಕೆ ಗುರುಗಳಿಗೆ ಬಂದ ಒಂದು ಮಹಾನ್ ಕೀರ್ತಿ. ಪಾದಯಾತ್ರೆಯ ಬನದ ಹುಣ್ಣಿಮೆಯ ಜಾತ್ರೆಯು ಹಿಂದಿನ ದಿನ ಬನಶಂಕರಿಗೆ ತಲುಪಿ ತಾಯಿಯ ಜಾತ್ರೆಯ ದಿನ ಅರ್ಪಿಸುವರು. ಇದು ನಮ್ಮ ದೇವಾಂಗ ಕುಲಕ್ಕೆ ಅತ್ಯಂತ ಪವಿತ್ರ ಮತ್ತು ಪುಣ್ಯದ ದಿನ ಎಂದು ಎಲ್ಲರೂ ಭಾವಿಸೋಣ. ಈ ಪರಂಪರೆಯ ಸೂರ್ಯಚಂದ್ರರು ಇರುವವರೆಗೆ ನಡೆದು ಸಮಸ್ತ ನಾಡಿಗೆ ಸಂಪ್ರದಾಯವು ಕೊನೆಯವರೆಗೂ ಮುಂದುವರಿಯುವಂತೆ ಸಕಲ ದೇವಾಂಗ ಬಾಂಧವರು ತಾಯಿಯಲ್ಲಿ ಮತ್ತು ಗುರುಗಳಲ್ಲಿ ಭಕ್ತಿಪೂರ್ವಕವಾಗಿ ಬೇಡಿಕೊಳ್ಳೋಣ. ಬಾದಾಮಿ ಬನಶಂಕರಿ ನಿನ್ನ ಪಾದಕ, ಗಿಡದ ಆಚಾರಿ ನಿನ್ನ ಪಾದಕ, ತಾಯಿ ಪರಮೇಶ್ವರಿ ನಿನ್ನ ಪಾದಕ. ಅಂತಹ ಒಂದು ತಾಮ್ರಪಟವನ್ನ ನಮ್ಮ ರವೀಂದ್ರ ಪಾಟೀಲ್ ಅವರು ಹುಬ್ಬಳ್ಳಿಯಿಂದ ತಮ್ಮ ಒಂದು ಅಭಿಲಾಷೆಯೊಂದಿಗೆ ಇವತ್ತಿನ ದಿವಸ 6ನೇ ಪಾದಯಾತ್ರೆಗೆ ಸಮರ್ಪಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಮತ್ತು ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ನುಡಿಗಳನ್ನು ಮಂಗಳ ಹೇಳುತ್ತೇನೆ.